Lok Sabha ಚುನಾವಣೆಯ ಹೊಸ್ತಿಲಲ್ಲಿರುವ ಸದಾನಂದ ಗೌಡರು ಬೆಂಗಳೂರು ಉತ್ತರ ಕ್ಷೇತ್ರದ BJP ಯ ಅಭ್ಯರ್ಥಿ ನಮ್ಮೊಂದಿಗಿದ್ದಾರೆ. ಇವತ್ತು ಅವ್ರನ್ನ ಮಾತನಾಡ್ಸೋಣ. ಸದಾನಂದ ಗೌಡ್ರೆ, ಈ ಸಂದರ್ಶನಕ್ಕೆ ಸ್ವಾಗತ ನಿಮಗೆ. ಖುಷಿಯಾಗಿರ್ತೀರಿ, ಹಸನ್ಮುಖಿಯಾಗಿರ್ತೀರಿ, ಇವತ್ತು ಸ್ವಲ್ಪ ಜಾಸ್ತಿನೇ ಖುಷಿಯಾಗಿದ್ದೀರಿ ಸದಾನಂದ ಗೌಡರು, ನಿಜನಾ?
ಹಾಗೇನಿಲ್ಲ, ನಮ್ಮದು ಒಂದೇ ನಾರ್ಮಲ್. ನಾವು ಯಾವುದೇ ಸಂದರ್ಭದಲ್ಲಿ ಕೂಡ ಮೇಲಕ್ಕೆ ಏರುವುದಿಲ್ಲ, ಕೆಳಗೆ ಇಳಿಯುವುದಿಲ್ಲ. ನಮ್ಮದೇ ಸಮತೋಲನದಲ್ಲಿ ನಾವು ನಮ್ಮ ದಿನನಿತ್ಯದ ಚಟುವಟಿಕೆಗಳನ್ನು ಮಾಡ್ತಾಯಿದ್ದೀವಿ.
ಬೆಂಗಳೂರು ಉತ್ತರ ದೇವೇಗೌಡರು ನಿಲ್ತಾ ಇಲ್ಲ, ಮೈತ್ರಿ ಅಭ್ಯರ್ಥಿಯಾಗಿ ಬಿ ಎಲ್ ಶಂಕರ್ ಅವ್ರನ್ನ ಕ್ಯಾಂಡಿಡೇಟ್ ಮಾಡ್ತಾ ಇದ್ದಾರೆ ಅಂತ ಒಂದು ಸುದ್ದಿ ಇದೆ ಸರ್, ತುಂಬ ಬಲವಾಗಿದೆ ಇದು. ಆ ಕಾರಣದಿಂದ ಸದಾನಂದ ಗೌಡರು ಖುಷಿಯಾಗಿದ್ದಾರೆ.
ಇಲ್ಲ, ಖಂಡಿತವಾಗಿ ನಾವು ಯಾವುದೋ ನಮ್ಮ ಎದುರಾಳಿ ವ್ಯಕ್ತಿಯ ಆ ವಿಚಾರಕ್ಕೆ ನಾವೇನು ಹೆಚ್ಚಿನ ಗಮನ ಹರಿಸೋದಿಲ್ಲ. ನಮ್ಮ ಸಂಘಟನೆಯ ಶಕ್ತಿ ಆಧಾರದಲ್ಲಿ ಯಾರೇ ಎದುರಾಳಿ ಎಷ್ಟೇ ಬಲಾಢ್ಯವಾಗಿದ್ದರೂ ಕೂಡ ನಮ್ಮ ಸಂಘಟನೆ ಆ ವ್ಯಕ್ತಿಗೋಸ್ಕರ ವೀಕ್ ಆಗೋದಿಲ್ಲ. ನಮ್ಮ ಸ್ಟ್ರೆಂತು ಅದೇ ಸ್ಟ್ರೆಂತ್ ಇರ್ತದೆ, ಆ ಸ್ಟ್ರೆಂತಲ್ಲೇ ನಾವು ಮುಂದುವರಿತೇವೆ. ಆದ ಕಾರಣ ಮಾಜಿ ಪ್ರಧಾನಿಗಳು ಇಲ್ಲಿ ಬಂದ ತಕ್ಷಣ ಏನೋ ಇಲ್ಲಿ ಭಾರಿ ದೊಡ್ಡ ಒಂದು ಭೀಕರ ಕದನ ಆಗುತ್ತೆ ಅಂತ ಹೇಳುವಂತ ನನಗೇನು ಅನ್ನಿಸ್ತಾ ಇಲ್ಲ. ಯಾಕೆಂತ ಹೇಳಿದರೆ ಅವರ ಮೇಲೆ ನನಗೆ ಅಪಾರವಾದಂಥ ಗೌರವ ಇದೆ. Karnataka ದಿಂದ ಒಬ್ಬ ಮಾಜಿ ಪ್ರಧಾನಿಯಾದವರು, ಅವರ ಮೇಲೆ ಗೌರವ ಇದೆ. ಆದರೆ ಅವರ ವಿರುದ್ಧ ಸೆಣಸಾಡಲಿಕ್ಕೆ ನನಗೇನು ಭಯ ಇಲ್ಲ. ನಾನು ಪ್ರಾರಂಭದಿಂದಲೂ ಕೂಡ ಈ ರೀತಿ ವೀರಪ್ಪ ಮೊಯ್ಲಿ ಮುಂತಾದವರ ವಿರುದ್ಧನೇ, ಘಟಾನುಘಟಿಗಳ ವಿರುದ್ಧನೇ ನಾನು ಸೆಣಸಾಡಿ ನಾನು ನನ್ನ ಪಕ್ಷ ನನಗೆ ಕೊಟ್ಟ ಶಕ್ತಿ ಆಧಾರದಲ್ಲಿ ಗೆದ್ದಿದ್ದೀನಿ. ಈಗಂತೂ ಪಕ್ಷಕ್ಕೆ ಪ್ರಬಲವಾದಂಥ ಶಕ್ತಿ ಇದೆ. ಯಾರೇ ಎದುರಾಳಿಗಳು ಬಂದರೂ ಕೂಡ ನಾವು ಆ ಚಕ್ರವ್ಯೂಹವನ್ನು ಭೇದಿಸಿಯೇ ಭೇದಿಸ್ತೇವೆ ಅಂತ ಹೇಳುವಂಥ ವಿಶ್ವಾಸ ನನಗಿದೆ.
ಮೈತ್ರಿಯಿಂದ ಏಳು ಜನ ಶಾಸಕರಿದ್ದಾರೆ ಸರ್ ನಿಮ್ಮ ಕ್ಷೇತ್ರದಲ್ಲಿ, ಮೈತ್ರಿ ಕಡೆಯಿಂದಾನೆ. ಮಲ್ಲೇಶ್ವರಂ ಅಶ್ವಥ್ ನಾರಾಯಣ ಒಬ್ಬರು ನಂಬ್ಕೊಳ್ಬೇಕಾಗತ್ತೆ ನೀವು, ನಮ್ಮ ಕಡೆ ಶಾಸಕರು ಅಂತ ಹೇಳಿದ್ರೆ.
ನೋಡಿ ನೋಡಿ ನಮಗೆ ಇವತ್ತು ಮತದಾರರನ್ನು ನಂಬುವವರು ನಾವು, ನಮ್ಮ ನಾಯಕರನ್ನು ಆ ಕೆಲಸ ಕಾರ್ಯಗಳಿಗೆ ಜೋಡಣೆ ಮಾಡೋರು ನಾವು. ನಿಜ, ಒಂದು ನೀವು ಹೇಳುವುದರಲ್ಲಿ ಸ್ವಲ್ಪ ಅರ್ಥನೂ ಇದೆ. ಯಾಕೆಂತ ಹೇಳಿದರೆ ಶಾಸಕರಾದವರಿಗೆ ಸ್ವಲ್ಪ ವಿಶೇಷವಾದಂಥ ಪ್ರಭಾವ ಅವರ ಕ್ಷೇತ್ರದಲ್ಲಿರ್ತದೆ, ಅದನ್ನು ಅವರು ಉಪಯೋಗ ಮಾಡ್ತಾರೆ ಅಂತ ಹೇಳಿ. ಅದು ಹಿಂದಿನ ರಾಜಕಾರಣ, ಇವತ್ತು ಬದಲಾದಂಥ ರಾಜಕಾರಣ. ಅದು ಕೂಡ ರಾಷ್ಟ್ರೀಯ ಒಂದು ಚುನಾವಣೆ ನಡೀತಾ ಇರುವಂಥ ಈ ಹಿನ್ನೆಲೆಯಲ್ಲಿ ರಾಷ್ಟ್ರೀಯ ವಿಚಾರಧಾರೆಗಳೇ ಇಲ್ಲಿ ಪ್ರಭಾವ ಬೀರ್ತದೆ ಹೊರತು ಯಾವುದೇ ಲೋಕಲ್ ವಿಚಾರಗಳು ಭಾರಿ ಪ್ರಭಾವ ಬೀರ್ತದೆ ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಅವರು ಎಷ್ಟೇ ಜನ ಇದ್ದರೂ ಕೂಡ ನಮ್ಮ ಕಾರ್ಯಕರ್ತರ ಶಕ್ತಿ ಎದುರು ಆ ನಾಯಕರು ನಗಣ್ಯ ಆಗ್ತಾರೆ, ವಿಶೇಷವಾಗಿ ಈ ಚುನಾವಣೆಯಲ್ಲಿ.
ದೇವೇಗೌಡರಿಗೆ thanks ಹೇಳ್ತೀರಾ ಸರ್ ನೀವು? ಫೋನ್ ಏನಾದರೂ ಮಾಡಿದ್ರಾ?
ದೇವೇಗೌಡರಿಗೆ ನಾನು ಹಿಂದಿನಿಂದಲೂ ನನಗೆ ಅವರಿಗೆ ಸಂಬಂಧಗಳು ಚೆನ್ನಾಗಿದೆ, ನನಗೇನು ಇದಿಲ್ಲ. ಆದರೆ ಚುನಾವಣೆಗಳು ಬಂದಾಗ ನಾನು ನಾಲ್ಕು ವರ್ಷ ಹನ್ನೊಂದು ತಿಂಗಳು ಎಲ್ಲರಲ್ಲಿ ಚೆನ್ನಾಗಿರ್ತೀನಿ. ಒಮ್ಮೆ ಚುನಾವಣೆ ಘೋಷಣೆ ಆದಮೇಲೆ ಮತ್ತೆ ಒಂದು ಒಂದೂವರೆ ತಿಂಗಳು ನಮ್ಮದು ಎಲ್ಲೆಲ್ಲಿ ಹೆಂಗೆ ಹೆಂಗಿರಬೇಕೋ ಹಾಗೆ ಇರುವಂಥ ಪ್ರಯತ್ನಗಳು ನನ್ನದು.
ಅಲ್ಲ ಸರ್, ಇವತ್ತು thanks ಏನಾದರೂ ಹೇಳಿದ್ರಾ? Thanks, ನೀವು ನಿಂತ್ಕೊಳ್ತಾ ಇಲ್ಲ ಇಲ್ಲಿ, ತುಮಕೂರು ಹೋಗ್ತಾ ಇದ್ದೀರಂತೆ, ಏನಾದರೂ thanks ಹೇಳಿದ್ರಾ ನೀವು?
ನನಗೆ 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 ಇಲ್ಲ, ನನಗೆ ನನಗೆ ಅಗತ್ಯ ಇಲ್ಲ. ನನಗೆ ಇನ್ನೂ ಕೂಡ ನನ್ನ ಮನಸ್ಸಲ್ಲಿದ್ದನ್ನು ನಿಮ್ಮಲ್ಲಿ ಹೇಳಿಬಿಡ್ತೇನೆ. ನನಗೆ ಮಾಜಿ ಪ್ರಧಾನಿಯರ ವಿರುದ್ಧ ಕೂಡ ಸೆಣಸಾಡಬೇಕು ಅಂತ ಹೇಳುವಂಥ ಒಂದು ಬಯಕೆ ಇತ್ತು. ಇವತ್ತು ಸ್ವಲ್ಪ ನಿರಾಶನಾಗಿದ್ದೇನೆ ನಾನು.
ಅಂದರೆ ಸಿಗ್ತಿಲ್ಲ, ಅವಕಾಶ ಸಿಗ್ತಿಲ್ಲ ಅಂತನಾ?
ಅವರು ತುಮಕೂರಿಗೆ ಹೋದರೆ ನನಗೇನು ಅವಕಾಶ? ನಾನು ತುಮಕೂರಲ್ಲಿ ಹೋಗಿ ಸ್ಪರ್ಧೆ ಮಾಡಲ್ಲ, ನಾನು ಬ್ಯಾಂಗ್ಳೂರು ನಾರ್ತಲ್ಲೇ ಸ್ಪರ್ಧೆ ಮಾಡೋದು. ಆದ ಕಾರಣ ಒಂದು ಅವಕಾಶ ಕೈ ತಪ್ಪಿತಲ್ಲ ಅಂತ ಹೇಳುವಂಥ ಒಂದು ಸಣ್ಣ ವೇದನೆ ನನ್ನನ್ನು ಆವರಿಸಿದೆ.
ಸದಾನಂದ ಗೌಡರು Karnataka ದ ಮುಖ್ಯಮಂತ್ರಿಗಳಾಗಿದ್ದವರು, BJP ರಾಜ್ಯಾಧ್ಯಕ್ಷರಾಗಿದ್ದವರು. ಈ ಬಾರಿ ಎಲೆಕ್ಷನ್ಗೆ ತಡಕಾಡ್ತಾ ಇದ್ರು, ಬೆಂಗಳೂರು ಉತ್ತರನ, ಮಂಗಳೂರ, ಚಿಕ್ಕಮಗಳೂರ, ಈ ಸ್ಥಿತಿ ಯಾಕೆ ಸರ್ ಸದಾನಂದ ಗೌಡರಿಗೆ?
ಸರ್, ಯಾವುದೋ ಒಂದು ಕಡೆ ಯಾವುದೋ ಒಂದು ನ್ಯೂಸ್ಗಳು ಮಾಧ್ಯಮದಲ್ಲಿ ಬಂದ ಕೂಡಲೇ ನಾನೇನು ಅದಕ್ಕೆ ತಲೆ ಕೆಡಿಸ್ಕೊಳ್ಳಲ್ಲ. ದಿನನಿತ್ಯ ಸಾವಿರಾರು ವಿಚಾರಗಳು ಬೇರೆ ಬೇರೆ ಮಾಧ್ಯಮದಲ್ಲಿ ಬರ್ತವೆ. ಆದರೆ ಒಬ್ಬ ವ್ಯಕ್ತಿಯಾಗಿ ನಾನು ಯಾವತ್ತೂ ಈ ಕ್ಷೇತ್ರ ಬದಲಾವಣೆ ಮಾಡಿದೆ ಅಂತ ಹೇಳಿದೇ ಇಲ್ಲ. ಯಾರೇ ಬಂದರೂ ಇದೇ ಕ್ಷೇತ್ರದಲ್ಲಿ ನಾನು ಚುನಾವಣೆಗೆ ಸ್ಪರ್ಧೆ ಮಾಡೋದು. ಇದು ನನ್ನ ಕೊನೆಯ ಚುನಾವಣೆ. ಪ್ರಾಯಶಃ ನಾನು ಈ ಚುನಾವಣೆಗೆ ಈ ವರ್ಷಕ್ಕೆ ನಾನು ಇಪ್ಪತ್ತೈದು ವರ್ಷ M L A, M P, ಕೇಂದ್ರ ಮಂತ್ರಿ, ಮುಖ್ಯಮಂತ್ರಿ, ವಿರೋಧ ಪಕ್ಷ ನಾಯಕ, ಉಪನಾಯಕ ಎಲ್ಲ ಆಗಿ ಕಳೆದಿದ್ದೇನೆ. ಆದ ಕಾರಣ ಇಪ್ಪತ್ತೈದು ವರ್ಷದ ನಂತರ ಸ್ವಲ್ಪ ದೂರ ಇರಬೇಕು ಅಂತ ಆಶಯ ಇತ್ತು. ಆದರೆ ನನ್ನ ಎಲ್ಲ ಕಾರ್ಯಕರ್ತರ, ಪಕ್ಷದ ಎಲ್ಲರ ನಿರ್ದೇಶನದಂತೆ ನಾನು ಚುನಾವಣಾ ಕಣಕ್ಕೆ ಇಳಿದಿದ್ದೇನೆ. ಮತ್ತು ಚುನಾವಣೆಗೆ ಸ್ಪರ್ಧೆ ಮಾಡೋದಿದ್ರೆ ಬ್ಯಾಂಗ್ಳೂರು ನಾರ್ತಲ್ಲೇ ಸ್ಪರ್ಧೆ ಮಾಡೋದು ಅಂತ ಬಿ ಪ್ರಾರಂಭದಿಂದ ಇವತ್ತಿನವರೆಗೆ ಹೇಳಿದ್ದೇನೆ. ನಂದು ಯಾವುದೇ ಇರಲಿಲ್ಲ. ಮಾಧ್ಯಮದಲ್ಲಿ ಅಲ್ಲಿ ಇಲ್ಲಿ ಹಾರಿಕೆ ಸುದ್ದಿಗಳೆಲ್ಲ ಬರ್ತಾಯಿದ್ವು, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ನಾನು ಅದಕ್ಕೆ ಏನು ಗಮನ ಕೊಟ್ಟಿಲ್ಲ. ನನ್ನ ಕೆಲಸವನ್ನು ನಿರಂತರ ಮಾಡಿದ್ದೇನೆ. ನಿಮ್ಗೆ ಗೊತ್ತಿರಲಿ, ನಾನು ನಿನ್ನೆಗೆ ನನ್ನ ಎಂಟು ವಿಧಾನಸಭಾ ಕ್ಷೇತ್ರದ ಐವತ್ತ್ಮೂರು ವಾರ್ಡ್ಗಳು, ಹದಿಮೂರು ಜಿಲ್ಲಾ ಪಂಚಾಯತ್ ಕ್ಷೇತ್ರದ ಎಲ್ಲ ಪ್ರಮುಖ ಕಾರ್ಯಕರ್ತರನ್ನ ಇನ್ನೂರು ಮುನ್ನೂರು ಒಂದೊಂದು ಕಡೆ ಸುಮಾರು ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಕಾರ್ಯಕರ್ತರನ್ನ ನೋಡಿ ಒಂದು ರೌಂಡು ಫೆಬ್ರವರಿ ಮೂರಕ್ಕೆ ರಿಜಾಯ್ಸ್ ಹೋಟೆಲ್ಲಿ ಬ್ಯಾಂಗ್ಳೂರು ಉತ್ತರದ ಎಲ್ಲ ಪ್ರಮುಖ ಕಾರ್ಯಕರ್ತರ ಸಭೆ ಮಾಡಿ ಅವತ್ತೇ ನಾನು ಚುನಾವಣೆಗೆ ಇಳಿದಿದ್ದೇನೆ. ಇನ್ನು ಮತ್ತೆ ಬೇರೆ ಕಡೆ ಹೋಗೋದು ಮತ್ತೊಂದು ಹೋಗೋದು ಅಂತ ಹೇಳುವಂಥ ಆ ವಿಚಾರದಲ್ಲಿ ಅದರಲ್ಲಿ ಏನು ಅರ್ಥ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಸದಾನಂದ ಗೌಡರು ಅಡ್ಜಸ್ಟ್ಮೆಂಟ್ ರಾಜಕಾರಣಿ. ಮೊದಲೇ ದೇವೇಗೌಡರೊಂದಿಗೆ ಎಲ್ಲ ಮಾತನಾಡ್ಕೊಂಡ್ಬಿಡ್ತಾರೆ, ಚೆನ್ನಾಗಿರ್ತಾರೆ, ಸಿದ್ದರಾಮಯ್ಯ ಅವ್ರ ಜೊತೆ ಚೆನ್ನಾಗಿರ್ತಾರೆ ಅವರು, ಎದುರು ಹಾಕೊಳಕ್ ಹೋಗಲ್ಲ ಅಂತ.
ಸರ್, ನಾನು ನಾನು ನಾಲ್ಕು ವರ್ಷ ಹನ್ನೊಂದು ತಿಂಗಳು ಜವಾಬ್ದಾರಿಯಲ್ಲಿರುವಂಥ ಒಬ್ಬ ವ್ಯಕ್ತಿಯಾಗಿ ನಾನು ಎಲ್ಲರಲ್ಲಿಯೂ ಕೂಡ ಎಲ್ಲರ ನಾಯಕನಾಗಿ, ಯಾಕೆಂತ ಹೇಳಿದ್ರೆ ನಾನು ಬ್ಯಾಂಗ್ಳೂರು ಉತ್ತರ ಕ್ಷೇತ್ರವನ್ನು ಪ್ರತಿನಿಧೀಕರಿಸಿ ನಾನು ಬ್ಯಾಂಗ್ಳೂರು ಉತ್ತರ ಕ್ಷೇತ್ರದ Congress ಸಿಗರಿಗೂ ನಾನೇ
ಎಂ ಪಿ
ಲೋಕಸಭಾ ಸದಸ್ಯ, ಜೆ ಡಿ ಎಸ್ನವರಿಗೂ ನಾನೇ ಲೋಕಸಭಾ ಸದಸ್ಯ, ಇನ್ಯಾವುದೋ ಪಾರ್ಟಿಗೂ ನಾನೇ ಲೋಕಸಭಾ ಸದಸ್ಯ ಅಂತ ಹೇಳುವಂಥ ಒಂದು ಕಲ್ಪನೆಯಿಂದ ಕೆಲಸ ಮಾಡಿದ್ದೇನೆ. ನಾನು ಕೇಂದ್ರದ ಮಂತ್ರಿ ಆದ ಮೇಲೆ ಇಡೀ ದೇಶದ ಎಲ್ಲ ಜನರಿಗೂ ನಾನೊಬ್ಬ ಮಂತ್ರಿ. ಫಾರೂಕ್ ಅಬ್ದುಲ್ಲರಿಂದ ಹಿಡಿದು ಮಮತಾ ಬ್ಯಾನರ್ಜಿಯಿಂದ ಹಿಡಿದು ಡಿ ಎಂ ಕೆ ಸ್ಟಾಲಿನ್ವರೆಗೆ ನಾನೊಬ್ಬ ಮಂತ್ರಿ ಅಂತ ಹೇಳುವಂಥ ಆ ವಿಶಾಲವಾದಂಥ ಡೆಮಾಕ್ರಸಿಯ ತಳಹದಿಯಲ್ಲಿ ನಾನು ಕರ್ತವ್ಯ ನಿರ್ವಹಣೆ ಮಾಡ್ತೇನೆ. ಆದರೆ ಆ ಕೆಲಸ ಮಾಡುವುದು ಯಶಸ್ವಿ ಆದರೆ ನನ್ನ ಪಕ್ಷಕ್ಕೂ ಗೌರವ ಬರ್ತದೆ, ನನಗೂ ಗೌರವ ಬರ್ತದೆ. ನಾನು ಯಾವುದಾದ್ರು ವೆಂಜನ್ಸ್ ರಾಜಕಾರಣ, ಒಂದು ದ್ವೇಷದ ರಾಜಕಾರಣ ಮಾಡಿದರೆ ಅದು ಡೆಮಾಕ್ರಸಿಗೆ ಅಪಚಾರ ಮಾಡಿದಾಗೆ ಅಂತ ಬಲವಾಗಿ ನಂಬಿದವ ನಾನು. ನಾನು ಮುಖ್ಯಮಂತ್ರಿ ಆಗಿರುವಾಗಿರಲಿ ಅಥವಾ ವಿರೋಧ ಪಕ್ಷದ ನಾಯಕನಾಗಿರುವಾಗಿರಲಿ, ವಿರೋಧ ಪಕ್ಷದ ನಾಯಕನಾಗಿದ್ದಾಗ ನಾನು ಪ್ರತಿಪಕ್ಷದ ನಾಯಕನಾಗಿ ಕ ಕೆಲಸ ನಿರ್ವಹಿಸಿದ್ದೇನೆ ಹೊರತು ವಿರೋಧ ಪಕ್ಷದ ನಾಯಕ ಅಂತ ನಾನು ಯಾವತ್ತೂ ನಿರ್ವಹಣೆ ಮಾಡಿಲ್ಲ.
ಅನಂತಕುಮಾರ್ ಅವರು ನಿಮಗಿಂತ ಪಳಗಿದ ರಾಜಕಾರಣಿಯಾಗಿದ್ದರು, ಇನ್ನೂ ನಿಕಟವರ್ತಿ ದೆಹಲಿ ವಲಯದಲ್ಲಿ. ಅವರನ್ನು ರಸಗೊಬ್ಬರ ಖಾತೆ ಮಿನಿಸ್ಟರ್ನಾಗಿ ಮಾಡ್ತಾರೆ, ಸದಾನಂದ ಗೌಡರಿಗೆ ರೈಲ್ವೆ ಖಾತೆ ಕೊಟ್ಬಿಡ್ತಾರೆ. ಒಂದು ಕ್ಷಣ ಎಲ್ರಿಗೂ ಒಂದು ಆಶ್ಚರ್ಯ, ಸದಾನಂದ ಗೌಡರು ನೋಡಿ ರೈಲ್ವೆ ಖಾತೆಯನ್ನೇ ಪಡ್ಕೊಂಡಿದ್ದಾರೆ, ಏನೋ ಮಾಡ್ತಾರೆ ಸದಾನಂದ ಗೌಡರು, ಅಭಿವೃದ್ಧಿ ಆಗುತ್ತೆ ಅಂತ ನಿರೀಕ್ಷೆ ಮಾಡ್ತಾ ಇರಬೇಕಾದ್ರೇ ರೈಲ್ವೆ ಖಾತೆ ಮಿಸ್ ಆಗುತ್ತೆ ನಿಮಗೆ.
ನೋಡಿ, ಇದು ಯಾರಿಗೆ ಯಾವ ಮಂತ್ರಿ ಸ್ಥಾನ ಕೊಡಬೇಕು ಅಂತ ಹೇಳುವಂಥದ್ದು ಆ ಮುಖ್ಯಮಂತ್ರಿದ್ದೋ ಪ್ರಧಾನಮಂತ್ರಿದ್ದೋ ಪ್ರಿರೋಗೇಟಿವ್ ಪವರ್. ನನಗಿಂತ ಸ್ವಲ್ಪ ಶಕ್ತಿಶಾಲಿ ಒಬ್ಬ ಹೆಚ್ಚು ಅನುಭವಿ ಬರ್ತಾನೆ ಅಂತ ಹೇಳಿದಾಗ ಅವರು ಅವನನ್ನು ಬದಲಾಯಿಸಿಕೊಂಡು ಅದರಲ್ಲಿ ಮಾಡುವುದರಲ್ಲಿ ಯಾವುದೇ ತಪ್ಪುಗಳಿಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ.
ಸದಾನಂದ ಗೌಡ್ರಿಗೆ ರೈಲ್ವೆ ಖಾತೆ ಕೊಟ್ಟರು, ಸರಿಯಾಗಿ ಕೆಲಸ ಮಾಡಿದ್ರೋ ಮಾಡಲಿಲ್ವೋ, ಅಷ್ಟು ಅವಕಾಶನೇ ಸಿಕ್ಕಲಿಲ್ವೋ, ಅದನ್ನು ಕಿತ್ಕೊಳ್ತಾರೆ, ಕಾನೂನು ಮಂತ್ರಿ ಮಾಡ್ತಾರೆ. ಕಾನೂನು ಮಂತ್ರಿ ಆ ನಂತರ ಇದ್ದಕ್ಕಿದ್ದಂತೆ ಸಾಂಖ್ಯಿಕ ಇಲಾಖೆಯ ಮಂತ್ರಿಯನ್ನಾಗಿ ನಿಮಗೆ ನೇಮಕ ಮಾಡ್ತಾರೆ. ಯಾಕೆ ಸರ್ ಎಷ್ಟು ಬದಲಾವಣೆಗಳು?
ನೋಡಿ, ಒಂದು ಪ್ರಧಾನಮಂತ್ರಿಯವರಿಗೆ ಮತ್ತು ಮುಖ್ಯಮಂತ್ರಿಗೆ ವಿಶೇಷ ಅಧಿಕಾರ ಇದೆ. ಯಾವುದೋ ಒಬ್ಬ ಮಿನಿಸ್ಟರ್ಗಿಂತ ಅಲ್ಲಿ ಕೆಲಸ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಒಂದು ಅವನ ಕೆಲಸ ಕಾರ್ಯವೈಖರಿಯಲ್ಲಿ ಅವರಿಗೆ ಸಮಾಧಾನ ಆಗಿದ್ರೆ, ಇಲ್ಲದಿದ್ದರೆ ಅವರಿಗಿಂತ ಹೆಚ್ಚು ಆ ವಿಚಾರದ ಬಗ್ಗೆ ಮಾಹಿತಿ ಇರುವಂಥವ ಮತ್ತು ಚೆನ್ನಾಗಿ ನಿಭಾಯಿಸಬಲ್ಲ ಅಂತ ಹೇಳುವಂಥವು ಸಿಕ್ಕಿದಾಗೆಲ್ಲ ಈ ರೀತಿಯದ್ದು ರೀಶಫಲಿಂಗ್ ಅಂತ ಹೇಳುವಂಥದ್ದು ಅದೊಂದು ಸಾಮಾನ್ಯ ಪ್ರಕ್ರಿಯೆ. ನಾನು ಕ್ಯಾಬಿನೆಟ್ನಲ್ಲಿ ಏಳನೇ ರ್ಯಾಂಕ್
ಸೊ ನೀವು ಸರಿಯಾಗಿ ಕೆಲಸ ಮಾಡಲಿಲ್ಲ ಅಂತ ನಿಮ್ಗೆ ಚೇಂಜ್ ಮಾಡಲಿಲ್ಲ.
ಖಂಡಿತ ಮಾಡಿಲ್ಲ ಅಂತ ನನ್ನ ನನ್ನ ಆತ್ಮವಿಶ್ವಾಸ. ಯಾಕೆಂತ ಹೇಳಿದರೆ ನೋಡಿ, ನಾನು Karnataka ದ ಉದಾಹರಣೆ ಕೊಡ್ತೇನೆ ನಿಮಗೆ. Karnataka ಕ್ಕೆ ನಾನಿರುವ ಕಾಲದಲ್ಲಿ ಇಪ್ಪತ್ತೊಂದು ಟ್ರೈನ್ಗಳನ್ನು ಆರು ತಿಂಗಳಲ್ಲಿ ಕೊಟ್ಟೆ. ಬಜೆಟ್ನಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಏಳ್ನೂರು ಹತ್ರ ಹತ್ರ ಏಳ್ನೂರು ಕೋಟಿ ಕೊಟ್ಟಿದ್ದರೆ ನಾನು ಸಾವಿರದ ನಾನ್ನೂರ ಅರವತ್ತು ಕೋಟಿ ಕೊಟ್ಟೆ. ಈ ರೀತಿ ಇಲ್ಲಿ ಮಾತ್ರ ಅಲ್ಲ, Technology, latest Technology ಇವತ್ತಿನ ಎಲ್ಲ ಇವನ್ನ ಆ ಡೆಫಿಕೇಷನ್ ಫ್ರೀ ಇವತ್ತಿನ ಏನಾದ್ರು ಮಾಡಿದರೆ ಎಲ್ಲ ನಿಮ್ಮ ಆ್ಯಪ್ನ ಮುಖಾಂತರ ಎಲ್ಲ ಆಪರೇಷನ್ಸ್ಗಳನ್ನು ಫುಡ್ ಸಮೇತ ಟಿಕೆಟ್ ಬುಕ್ಕಿಂಗು ಮತ್ತೊಂದು ಎಲ್ಲವನ್ನು ಇವತ್ತು ರೈಲ್ವೆ ಟ್ರ್ಯಾಕಿಂಗ್ ಅದರ ಎಲ್ಲ ಸಿಸ್ಟಮ್ಗಳನ್ನು ಹೊಸ ಸಿಗ್ನಲಿಂಗ್ ವ್ಯವಸ್ಥೆಗಳನ್ನು ಇವತ್ತು ದೇಶದಲ್ಲಿ ಎಲ್ಲ ನನ್ನ ಬಜೆಟಲ್ಲೇ ಹೇಳಿದ್ದೆ. ಈ ಅಂಡರ್ ಬ್ರಿಡ್ಜ್, ಓವರ್ ಬ್ರಿಡ್ಜ್ ಏನು ನಮ್ಮ ಲೆವೆಲ್ ಕ್ರಾಸಿಂಗನ್ನು ಎಲ್ಲವನ್ನು ತೆಗೆದು ಮಾಡಬೇಕು ಅಂತ ಹೇಳುವಂಥ ಈ ರೀತಿ ಒಂದಷ್ಟು ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದೆ. ಸುರೇಶ್ ಪ್ರಭುರವರು ಶಿವಸೇನೆಯಿಂದ ನಮ್ಮ ಪಾರ್ಟಿ ಸೇರಿದರು. ಅವರು ವಾಜಪೇಯಿ ಕಾಲದಲ್ಲಿ ಕೂಡ ಒಳ್ಳೆ ಮಿನಿಸ್ಟರ್ ಆಗಿ ಕೆಲಸ ಮಾಡಿದರು ಮತ್ತು ಸ್ವಲ್ಪ ಟೆಕ್ನಾಲಜಿಯ ಬಗ್ಗೆ ಹೆಚ್ಚು ಮಾಹಿತಿ ಇರುವವರಿದ್ದರು. ನಮ್ಮ ಪ್ರಧಾನಮಂತ್ರಿಯವರಿಗೆ ಅನಿಸಿತ ಏನೋ ಗೊತ್ತಿಲ್ಲ ನನಗೆ, ಸದಾನಂದ ಗೌಡರನ್ನ ನಾವು ಆ ಖಾತೆಯನ್ನು ಸುರೇಶ್ ಪ್ರಭುರವರಿಗೆ ಕೊಡೋಣ ಅಂತ ಕೊಟ್ಟಿರ್ಬೋದು ಅಂತ ನನ್ನ ಅನಿಸಿಕೆ. ನನ್ನ ಕರ್ತವ್ಯದಲ್ಲಿ ವಿಫಲತೆ ಆಗಿದೆ ಇಲ್ವೋ ಅಂತ ಹೇಳುವಂಥ ಇವ್ಯಾಲ್ಯೂಯೇಟ್ ಮಾಡುವಂಥದ್ದು ಪ್ರಧಾನಮಂತ್ರಿಯಲ್ಲಿ.
ಸದಾನಂದ ಗೌಡರು
ಆದರೆ ಒಂದು ಹೇಳ್ತೀನಿ, ಆದರೆ ನನ್ನನ್ನು ಕಾನೂನು ಮಂತ್ರಿ ಕಾನೂನು ಮಂತ್ರಿ ಮಾಡುವಂಥ ಸಂದರ್ಭದಲ್ಲಿ ನಾನು ಪ್ರಧಾನಮಂತ್ರಿಯವರಿಗೆ ಹೇಳಿದೆ, ನನಗೆ ಕಾನೂನು ಮಂತ್ರಿ ದಯವಿಟ್ಟು ಬೇಡ. ಯಾಕೆ ಬೇಡ ಅಂತ ಹೇಳಿದರೆ, ನಾನು ಯಾವತ್ತೂ ಹೈಕೋರ್ಟ್ ಸುಪ್ರೀಂ ಕೋರ್ಟಲ್ಲಿ ಪ್ರಾಕ್ಟೀಸ್ ಮಾಡಿಲ್ಲ. ಲೋಕಸಭೆಯಲ್ಲಿ ಬರುವಂಥದ್ದೆಲ್ಲ ಕಾನ್ಸ್ಟಿಟ್ಯೂಷನಲ್ ಮ್ಯಾಟರ್ಸ್, ಲೋಕಸಭೆಯಲ್ಲಿ ಬರುವಂಥದ್ದೆಲ್ಲ ಟ್ಯಾಕ್ಸ್ ಮ್ಯಾಟರ್ಸ್. ಯಾವುದೋ ಬಜೆಟ್ ಕೊಟ್ಟ ಮೇಲೆ ಆ ಟ್ಯಾಕ್ಸ್ನ ಬಗ್ಗೆ ಇರುವಂಥ ಬೇರೆ ಬೇರೆ ಅಮೆಂಡ್ಮೆಂಟ್ಸ್ ಮತ್ತೊಂದು ತರುವಂಥದ್ದು. ಮತ್ತು ಸುಪ್ರೀಂ ಕೋರ್ಟ್ನ ಜಡ್ಜಿಗಳು ಹೈಕೋರ್ಟ್ನ ಜಡ್ಜಿಯನ್ನು ಅವರ ರೀತಿಯಲ್ಲಿ ನಿಭಾಯಿಸುವಂಥದ್ದಲ್ಲಿ ಕಷ್ಟ ಆಗ್ಬೋದು ಅಂತ ನಾನು ಪ್ರಾರಂಭದಲ್ಲೇ ಹೇಳಿದ್ದೆ. ಇಲ್ಲ, ತಾತ್ಕಾಲಿಕವಾಗಿ ನೀವಿರಿ ಅಂತ. ಆದರೂ ಕೂಡ ಒಂದು ಒಂದು ವರ್ಷ ಮೂರು ತಿಂಗಳು ನನ್ನನ್ನು ಅದರಲ್ಲಿ ಕಂಟಿನ್ಯೂ ಮಾಡುವಂಥ ಕೆಲಸ ಕಾರ್ಯಗಳನ್ನು ಮಾಡಿದರು. ಅದರ ನಂತರ ಸಾಂಖ್ಯಿಕ ಮತ್ತು ನಮ್ಮ ಪ್ರೋಗ್ರಾಮ್ ಇಂಪ್ಲಿಮೆಂಟೇಷನ್ಗೆ ಹಾಕಿದರು. ಪ್ರಾಯಶಃ ಇದೊಂದು ಅತ್ಯಂತ ದೊಡ್ಡ ಇಲಾಖೆ. ನನ್ನಲ್ಲಿ ಆರು ಆರು ಸಾವಿರ ಎಂಪ್ಲಾಯೀಸ್ ಇದ್ದಾರೆ. ಜಿ ಡಿ ಪಿ, ನಿಮ್ಮ ಕನ್ಸ್ಯೂಮರ್ಸ್ ಪ್ರೈಸ್ ಇಂಡೆಕ್ಸ್, ಎಲ್ಲ ಸರ್ವೆಗಳು, ಎಲ್ಲ ಇಲಾಖೆಗಳ ಪಾಲಿಸಿ ಮೇಕಿಂಗ್ ಇದು. ಆದರೆ ಇದು ಒಂದು ನಾಲ್ಕು ಗೋಡೆಗಳ ಮಧ್ಯದ ಕೆಲಸ.
ಭಾರಿ ಪಬ್ಲಿಕ್ ಸಂಪರ್ಕ ಇಲ್ಲದಂಥ ಕೆಲಸ ಮಾಡಿ.
ಸದಾನಂದ ಗೌಡರು ಕೇಂದ್ರದ ಮಂತ್ರಿಯಾಗಿದ್ದ ಹೊರತಾಗಿಯೂ ಏಳು ಕಡೆ ಬೆಂಗಳೂರಲ್ಲಿ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ, ನಿಮ್ಮದೇ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ನಿಮ್ಮ ಪಾರ್ಟಿ ಸೋತು ಹೋಗುತ್ತೆ ಸರ್.
ಸರ್, ನಾನು ಸರ್ ನೋಡಿ, ವಿಧಾನಸಭೆಗೂ ಮತ್ತು ಲೋಕಸಭೆಗೂ ತುಂಬ ವ್ಯತ್ಯಾಸ ಇದೆ.
ಕೆಲಸ ಮಾಡಿದಿದ್ರೆ ಗೆಲ್ಲಬೇಕಾಗಿತ್ತಲ್ವಾ?
ವಿಧಾನಸಭಾ ಚುನಾವಣೆ ಅದು ಸ್ಟೇಟ್ ಇಶ್ಯೂಸ್ ಮೇಲೆ ಮತ್ತು ಲೋಕಲ್ ಲೀಡರ್ಸ್ಗಳ ಮೇಲೆ ನಡೀತದೆ. National issues, national elections national issues ಮತ್ತು ಆ ನಾಯಕರ ಮೇಲೆ ನಡೀತದೆ. ನಾನು ನೀವು ಹೇಳಿದ್ದನ್ನು ನೂರಕ್ಕೆ ನೂರು ಒಪ್ಕೊಳ್ತೇನೆ. ನನ್ನ ಕ್ಷೇತ್ರದಲ್ಲಿ ಹಿನ್ನಡೆ ಆಗಿದೆ, ಮೂರಿದ್ದದ್ದು ಒಂದಾಗಿದೆ, ಐದು ಆಗಬೇಕು ಅಂತ ಹೇಳಿ ಸರ್ವೆಗಳ ಪ್ರಕಾರ ಇತ್ತು. ನಾವು ನಿಜವಾಗಿ ಈ ಸೋಲನ್ನು ನಾನು ಪರೋಕ್ಷವಾಗಿ ಒಪ್ಪಿಕೊಂಡಿದ್ದೇನೆ. ಇವತ್ತು ಅಂತಲ್ಲ, ನನ್ನ ಪಕ್ಷದ ಕಾರ್ಯಕ್ರಮದಲ್ಲಿಯೂ ನಾನು ಒಪ್ಪಿಕೊಂಡಿದ್ದೇನೆ. ಬ್ಯಾಂಗ್ಳೂರಿನಲ್ಲಿ ಹಿಂದೆ ನಲವತ್ತು ಸ್ಥಾನ ಇದ್ದಾಗ ಹನ್ನೆರಡು ಸ್ಥಾನ ಇತ್ತು ನಮಗೆ. ಇವತ್ತು ರಾಜ್ಯದಲ್ಲಿ ನೂರ ನಾಲ್ಕು ಸ್ಥಾನ ಆದಾಗ ನಾವು ಹನ್ನೊಂದಕ್ಕೆ ಇಳಿದಿದ್ದೀವಿ. ಇದು ನಿಜವಾಗಿಯೂ ಬ್ಯಾಂಗ್ಳೂರಿನಲ್ಲಿ ನಮ್ಮ ಪಕ್ಷಕ್ಕಾದಂಥ ಹಿನ್ನಡೆ. ಇದರಲ್ಲಿ ಪರೋಕ್ಷವಾಗಿ ನಾನು ಕೂಡ ಇದನ್ನು ಜವಾಬ್ದಾರಿ ವಹಿಸಿಕೊಳ್ಳೇಬೇಕು. ನಾವು ಎಲ್ಲವನ್ನ ಯಶಸ್ವಿ ಆದಾಗ ಮಾತ್ರ ಯಶಸ್ಸನ್ನು ಸ್ವೀಕಾರ ಮಾಡೋದಲ್ಲ, ಎಲ್ಲವೂ ಹಿನ್ನಡೆ ಆದಾಗ ಅದು ಯಾಕೆ ಅಂತ ಹೇಳುವಂಥದ್ದು ನಾವು ಆಲೋಚನೆ ಮಾಡಬೇಕಾದ್ರೆ, ಬ್ಯಾಂಗ್ಳೂರಿನ ನಮ್ಮ ಒಟ್ಟು ರಾಜಕೀಯ ಸುಮಾರು ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ನಮಗೆ ಬಲವಾದಂಥ ಹಿನ್ನಡೆ ಆಗಲಿಕ್ಕೆ ಹಲವಾರು ನಮಗೆ ಹೊರಗಡೆ ಹೇಳಿಕೊಳ್ಳಲಾಗದ ಕಾರಣಗಳು ಕೂಡ ಇದೆ ಅಂತ ಹೇಳುವಂಥದ್ದು ಮಾಧ್ಯಮದವರಿಗೂ ಗೊತ್ತು, ಜನಗಳಿಗೂ ಗೊತ್ತು. ಆದರೆ ಅದನ್ನೆಲ್ಲ ಅರ್ಥೈಸಿಕೊಂಡು ಮತ್ತೆ ಮೇಲೆ ಹೇಳುವಂಥ ಕೆಲಸ ಕಾರ್ಯಗಳನ್ನು ಮಾಡುವಂಥದ್ರಲ್ಲಿ ನಾವು ಯಶಸ್ವಿಯಾಗಿದ್ದೇವೆ. ಇವತ್ತು ಚುನಾವಣೆ ಆದರೆ ಬ್ಯಾಂಗ್ಳೂರಿನಲ್ಲಿ ಇಪ್ಪತ್ತೆಂಟರಲ್ಲಿ ಹದಿನೆಂಟು ಸ್ಥಾನಗಳನ್ನು ಪಡ್ಕೊಳ್ಳುವಂಥ ರೀತಿಯಲ್ಲಿ ನಮ್ಮ ರಿಪೇರ್ ಕೆಲಸಗಳನ್ನೆಲ್ಲವನ್ನು ನಾವು ಮಾಡಿದ್ದೇವೆ.
ಮೋದಿಯವರ ಮುಖವಾಡಗಳು ರೆಡಿ ಮಾಡಿಕೊಂಡಿದ್ದೀರಾ ಸರ್? ರೆಡಿ ಆಗಿದೆಯಲ್ಲ ಮುಖವಾಡಗಳು ಮೋದಿಯವರದ್ದು?
ಆಗಿದೆ ಸರ್. ಮೋದಿಯವರ ಮೋದಿಯವರ ಮುಖವಾಡಗಳು ಎಲ್ಲವೂ ರೆಡಿಯಾಗಿದೆ. ನನ್ನ ನಾಮಿನೇಷನ್ ದಿನ ಒಂದಷ್ಟು ಮೋದಿ ಮುಖವಾಡ ಹಾಕ್ಕೊಂಡೇ ಹೋಗಬೇಕು ಅಂತ ಮಾಡಿದೆ. ಇದರ ಅರ್ಥ ನಾ ನಾವ್ಯಾರು ನಾ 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 ಸರ್ ಸರ್ ಇಲ್ಲಿ ಇಲ್ಲಿ ಇವತ್ತು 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 ದೇಶದ ನಾಯಕತ್ವದ ಬಗ್ಗೆ ಚಿಂತನೆ ಇರುವಂಥದ್ದು.
ಸದಾನಂದ ಗೌಡರು ಮುಖವಾಡ ರೆಡಿ ಆಗಬೇಕಾಗಿತ್ತು ಸರ್. ಸದಾನಂದ ಗೌಡರು ಮುಖವಾಡ ಹಾಕೊಂಡು ರೆಡಿ ಆಗಬೇಕಾಗಿತ್ತು ಜನ ಓಟ್ ಕೇಳಲಿಕ್ಕೆ. ಈಗಲೂ ಮೋದಿನೇ ಬೇಕಾ ನಿಮಗೆ ಅಂತ?
ದೇಶದ ಇವತ್ತು ರಾಹುಲ್ ಗಾಂಧಿ ವರ್ಸಸ್ ಮೋದಿ ಅಂತ ದಿನಾಲು ಮಾಧ್ಯಮದಲ್ಲಿ ಬರ್ತದೆ. ಆದ ಕಾರಣ ಮುಖವಾಡ ಯಾರ್ದು ಅಂತಲ್ಲ, ಆ ಮುಖವಾಡದ ಹಿಂದೆ ಇರುವಂಥ ಕಲ್ಪನೆಗಳ ಆಧಾರದಲ್ಲಿ ಚುನಾವಣೆ ನಡೀತದೆ.
ನಿಮ್ಮನ್ನು ಮತ್ತಷ್ಟು ಮಾತನಾಡಿಸ್ತೀನಿ. ಸದಾನಂದ ಗೌಡ್ರನ್ನ ನಾನು ಮತ್ತಷ್ಟು ಮಾತನಾಡಿಸ್ಲಿಕ್ಕಿದೆ, ಮಾತನಾಡಿಸ್ತೀನಿ ಬೇಕಾದ್ಮೇಲೆ.